ಹಾಯ್ ಹಲೋ, ನಾನಿವತ್ತು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಿದ್ದೆ. ನಮ್ಮ ಕಿರಾಡಿ ಪ್ರಕಾಶ್ ಅವರ ಯಕ್ಷನಕ್ಷತ್ರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಕಾರ್ಯಕ್ರಮಕ್ಕೆ ನಾನು ಹೋಗ್ತಿದ್ದೆ. ಹೋದ ವರ್ಷ ಕೂಡ ಹೋಗಿದ್ದೆ, ನಂಗೆ ತುಂಬ ಇಷ್ಟ ಆಯ್ತು. ಅದೇ ಕಾರಣಕ್ಕೆ ನಾನು ಈ ಸತಿ ಒಂದು ಬ್ಲಾಗ್ ಮಾಡುವಂತ ಹೊತ್ತಿದ್ದೆ. ಎಲ್ಲ ಈ ಬ್ಲಾಗ್ ಯಕ್ಷಗಾನ ಪ್ರೇಮಿಗಳಿಗಂತೂ ಈ ಬ್ಲಾಗ್ ತುಂಬ ಇಷ್ಟ ಆಯ್ತು. ಯಾರಿಗೆಲ್ಲ ಯಕ್ಷಗಾನದಲ್ಲಿ ಯಾವ್ಯಾವ ಕಲಾವಿದ್ರು ಇಷ್ಟ ಅಂದೇಳಿ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ.
Welcome back to Chaya Chandan YouTube channel. ಇವತ್ತು ನಾವು ಬಂದಿರೋದು ಮಂದಾರ್ತಿಗೆ. ಕಾರ್ಯಕ್ರಮ ಏನಂದ್ರೆ, ತಮ್ಮ ನನ್ನ ಹಿಂದಿತ್ತ ಆಲ್ರೆಡಿ ಬ್ಯಾನರ್ ನಿಮ್ಗೆಲ್ಲ ಗೊತ್ತಾಗಿರ್ಬೋದು, ಯಕ್ಷ ನಕ್ಷತ್ರ ಟ್ರಸ್ಟ್ ರಿಜಿಸ್ಟರ್ಡ್ ಕಿರಾಡಿ. ಇದು ಎರಡನೇ ವರ್ಷದ ವಾರ್ಷಿಕೋತ್ಸವ. ಬಹಳಷ್ಟು ಅದ್ಭುತ ಕಾರ್ಯಕ್ರಮ ಯಕ್ಷಗಾನದಲ್ಲಿ. ಹೋದ ವರ್ಷ ನಾವಿಲ್ಲಿ ಬಂದಿತ್ತು. ಈ ವರ್ಷ ಕೂಡ ಈ ಕಾರ್ಯಕ್ರಮನ ನಿಮ್ಗೂ ತೋರ್ಸ್ಕೊಂಬ ಕಾರಣಕ್ಕೆ ನಾವು ಈ ವರ್ಷನೂ ಬಂದಿತ್ತು. ಈಗಾಗಲೇ ಕಾರ್ಯಕ್ರಮ ಎಲ್ಲ ಉದ್ಘಾಟನೆ ಆಗಿದೆ. ಇವತ್ತಿನ ಈ ಯಕ್ಷಗಾನ ಕಾರ್ಯಕ್ರಮದಲ್ಲಿ ತುಂಬಾ ಅದ್ಭುತವಾದ ಆ ಕಲಾವಿದರಿದ್ರು. ಅವರಿಂದ ಯಕ್ಷಗಾನ ಕೂಡ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಕೆಲವೊಂದು ಕಲಾವಿದರ ಪರಿಚಯ ಕೂಡ ನಿಮ್ಗೆ ಮಾಡಿಕೊಡುತ್ತೆ. ಹಾಗೆ ಈ ಕಾರ್ಯಕ್ರಮದ ರೂವಾರಿ ಆಗಿರುವಂತಹ ಪ್ರಕಾಶ್ ಮೊಗವೀರ ಕಿರಾಡಿ ಅವ್ರ ಪರಿಚಯ ಮಾಡಿಕೊಡ್ತೆ, ಬನ್ನಿ. ಯಕ್ಷ ನಕ್ಷತ್ರ ಕಿರಾಡಿ ಆ, ಇದರ ದ್ವಿತೀಯ ವರ್ಷದ ವಾರ್ಷಿಕೋತ್ಸವ ಸಂಭ್ರಮದಲ್ಲಿ ನಾವು ಇವತ್ತು ಬಂದಿತ್ತು. ಆ ಎರಡನೇ ಹೆಜ್ಜೆ. ಹೋದ ವರ್ಷ ಕೂಡ ನಾವು ಇಲ್ಲಿ ಬಂದಿತ್ತು. ತುಂಬಾ ಅದ್ಭುತವಾದ ಕಾರ್ಯಕ್ರಮ. ಆ, ಅದೇ ರೀತಿ ಇದು ಇವತ್ತು ಕೂಡ ಈಗ ಮಧ್ಯಾಹ್ನದ ಹೊತ್ತಿಗೆ ನಾವು ಇಲ್ಲಿ ಬಂದಿದ್ದೆ. ಈಗ ಯಕ್ಷಗಾನ ಕಾರ್ಯಕ್ರಮ ಸ್ವಲ್ಪ ಹೊತ್ತು ಸ್ಟಾರ್ಟ್ ಆಗ್ತಿತ್ತು. ಅದರ ಬೆನ್ನೆಲುಬು ರೂವಾರಿ ಪ್ರಕಾಶ್ ಮೊಗವೀರ್ ಕಿರಾಡಿ ಅವರು ನಮ್ಮ ಜೊತೆ ಇದ್ರೆ. ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ?
ಸರ್, ನಿಮಗೂ ಧನ್ಯವಾದಗಳು. ಬಹುಶಃ ಈ ಕಾರ್ಯಕ್ರಮ ಇವತ್ತು ಈ ಮಟ್ಟಕ್ಕೆ ಇತ್ತನ್ಲಿಕ್ಕೆ ಅಂದ್ರೆ ಅದಕ್ಕೆ ನನ್ನೊಬ್ಬನಿಂದ ಕಾರಣ ಅಲ್ಲ, ಬಹುಶಃ ನಿಮ್ಮಂತವ್ರು ಇಲ್ಲೂ ಕಾರಣ. ನೀವು ಕಳೆದ ವರ್ಷ ಬಂದಿರಿ, ನಮ್ಗೆ ಪ್ರೋತ್ಸಾಹ ಕೊಟ್ಟಿರಿ, ಈ ವರ್ಷ ಕೊಟ್ಟಿದ್ರಿ ಕೂಡ. ಬಹುಶಃ ನಿಮ್ಮಂತವ್ರು ಅದೆಷ್ಟೋ ಜನ ನಮ್ಗೆ ಹೆಗಲು ಕೊಟ್ಟಿದ್ರಿಂದ ಕಾರ್ಯಕ್ರಮ ಇವತ್ತು ಬಹುಶಃ ಇಷ್ಟು ದೊಡ್ಡ ಮಟ್ಟದಲ್ಲಿ ಇತ್ತಿದೆ. ನಾನು ಸಣ್ಣ ಒಂದು ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ನಿಮ್ಮಂತವ್ರು ಯಾರು ತಗೊಂಡದ್ದು, ಯಕ್ಷಗಾನದ ಅಭಿಮಾನಿಗಳು, ಕಲಾ ಪೋಷಕರು, ಪ್ರೇಕ್ಷಕರು ಕರ್ಕೊಂಡದ್ದು. ಹಂಗ ಇಲ್ಲಿ ಯಕ್ಷ ನಕ್ಷತ್ರ ಅಂದ್ರೆ ಪ್ರಕಾಶ್ ಕಿರಾಡಿ ಅಲ್ಲ, ಪ್ರೇಕ್ಷಕರು ಕಲಾವಿದರನ್ನ ಸ್ಟಾರ್ ಮಾಡುವರು. ಹಾಗಾಗಿ ನನ್ನ ಮನಸ್ಸಲ್ಲಿ ಪ್ರೇಕ್ಷಕರ ಬಗ್ಗೆ ಒಂದು ಸ್ಟಾರ್ ಅನ್ನೋ ಭಾವನೆ ಇತ್ತು. ನಿಜವಾದ ನಕ್ಷತ್ರ ಯಾಕೆ ಅಂದ್ರೆ ಪ್ರೇಕ್ಷಕರು, ಪ್ರೋತ್ಸಾಹಕರು. ಹಂಗಾಗಿ ಯಕ್ಷ ನಕ್ಷತ್ರ ಅಂದ್ರೆ ಕಲಾವಿದರಿಗೂ ಪ್ರೇಕ್ಷಕರಿಗೂ ಸಂಬಂಧಪಟ್ಟ ಯಕ್ಷ ನಕ್ಷತ್ರ ಎನ್ನುವಂತ ಶಬ್ದ. ನಿಜವಾಗಿ ಇವತ್ತು ಕಾರ್ಯಕ್ರಮ ನಡೀತಾ ಇಪ್ಪದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ವಿದ್ಯಾರ್ಥಿ ವೇತನವೋ ಅಥವಾ ಪ್ರತಿಭೆದ್ದ ಕಲಾವಿದರಿಗೆ ಪ್ರತಿಭಾ ಪುರಸ್ಕಾರವೋ ಅಥವಾ ಕಲಾ ಪೋಷಕ ಸನ್ಮಾನವೋ ಕಲಾ ಪೋಷಕ ಪ್ರಶಸ್ತಿಯೋ, ಮೂವತ್ತು ನಲವತ್ತು ವರ್ಷ ಯಕ್ಷಗಾನದಲ್ಲಿ ಸೇವೆ ಸಲ್ಲಿಸಿದ ಹಿರಿಯವರಿಗೂ ಈ ಕಾರ್ಯಕ್ರಮ ನಡೀತಾ ಇಪ್ಪದು ಪ್ರಕಾಶ್ ಕಿರಾಡಿಯಿಂದಲ್ಲ. ಈ ಕಾರ್ಯಕ್ರಮ ಮಾಡುವ ಪ್ರತಿಯೊಬ್ಬರಿಗೂ ಅವ್ರು ಮಾಡ್ಲಿಕ್ಕೆ ನನ್ನೊಂದು ದಾರಿ ಇಟ್ಟುಕೊಂಡಿದ್ದಾರೆ ಅಷ್ಟೇ ಬಿಟ್ರೆ, ಅವ್ರು ನನಗಲ್ದಿದ್ರು ಮತ್ತೊಬ್ಬ ಕಲಾವಿದರಿಗೆ ಕೊಡುವವರು ಕೊಡುವವರೇ. ಅವ್ರು ಕೊಡುವುದಕ್ಕೆ ಇವತ್ತು ನಮ್ಮ ವೇದಿಕೆ ಆಯ್ಕೆ ಮಾಡ್ಕೊಂಡು ಇದು ನಾನು ಅವರಿಗೆಲ್ಲ ಸೇರಿ ಧನ್ಯವಾದ ಹೇಳ್ತೆ. ಬಹುಶಃ ಈ ಕಾರ್ಯಕ್ರಮ ಇಷ್ಟು ವಿಜೃಂಭಣೆಯಿಂದ ಆಯ್ಕೆ ಸಾವಿರಾರು ಮನಸ್ಸುಗಳ, ಸಾವಿರಾರು ಜನ, ಸಾವಿರಾರು ಕೈಗಳು ಸೇರಿ ಅದು.
ಅವರೆಲ್ಲರಿಗೂ ನಾನ್ ನಂಬಿದ ಮಂದಾರ್ತಿ ಮಹಾತಾಯಿಯಲ್ಲಿ ಕೇಳ್ಕಂತೆ, ಅವರಿಗೆಲ್ಲ ಆಯುಷ್ಯ ಆರೋಗ್ಯ ಸಂಪತ್ತೆಲ್ಲ ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರ, ನೂರಕ್ಕೆ ಸಾವಿರ, ಸಾವಿರಕ್ಕೆ ಲಕ್ಷ, ಲಕ್ಷಕ್ಕೆ ಕೋಟಿ ರೀತಿಯಲ್ಲಿ ಅನುಗ್ರಹಿಸ್ತೇನೆ ಅನ್ನೋದಾಗಿ ಬೇಡಿಕೊಳ್ಳುತ್ತಾ ಎಲ್ಲರಿಗೂ, ಎಸ್ಪೆಷಲಿ ನಿಮ್ಗೆ, ನನ್ನ ಅಣ್ಣ, ನೀವು ಕಳೆದ ವರ್ಷ ಬಂದಿರಿ, ಒಟ್ಟಿಗೆ ಇದ್ದೀರಿ, ನಿಮ್ಗೆ ಧನ್ಯವಾದ ತಿಳಿಸ್ತೇನೆ. Thank you.
Thank you.
ಐವರು ಮಹನೀಯರು ವೇದಿಕೆಯಲ್ಲಿದ್ದಾರೆ. ಅವರ ಬಗೆಗೆ ಹೆಚ್ಚು ಮಾತುಗಳನ್ನಾಡದೆ ಮೌನವೇ ಅಭಿನಂದನಾ ಭಾಷಣವಾಗಿ ವೇದಿಕೆಯ ಗಣ್ಯರವರನ್ನು ಅಭಿನಂದಿಸಬೇಕು ಅಂತ ವಿನಂತಿ ಮಾಡಿಕೊಳ್ಳುತ್ತೇನೆ. ನಿಮ್ಮ ಗೌರವಪೂರ್ವಕ ಪ್ರಣಾಮದ ಚಪ್ಪಾಳೆಗಳು ಅದಕ್ಕೆ ಜೊತೆಯಾಗಲಿ ಅನ್ನುವುದು ನಮ್ಮ ಹೇಳಿಕೆ. ರಂಗಸ್ಥಳವನ್ನು ಸ್ವರ್ಗವಾಗಿಸಿದ ಎಲ್ಲ ಕಲಾವಿದರಿಗೆ ಮತ್ತೊಮ್ಮೆ ಚಪ್ಪಾಳೆಯ ಗೌರವದೊಂದಿಗೆ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸೋಣ. ಶುಭವಾಗಲಿ.
ಯಕ್ಷ ನಕ್ಷತ್ರ ಕಿರಾಡಿ ದ್ವಿತೀಯ ವರ್ಷದ ಈ ಒಂದು ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ಏನೇನು ಸ್ವಲ್ಪ ಹೊತ್ತಲ್ಲಿ ಯಕ್ಷಗಾನ ಈಗಾಗಲೇ ಆರಂಭವಾಗಿದೆ. ಏನೇನು ರಂಗಕ್ಕೆ ಹೋಗ್ಬೇಕಾಗಿರೋರು ಅದ್ಭುತವಾದ ಕಲಾವಿದರು. ಪ್ರಸ್ತುತವಾಗಿ ಈಗ ಅಮೃತೇಶ್ವರಿ ಮೇಳದಲ್ಲಿ ಪ್ರಧಾನ ಸ್ತ್ರೀವೇಷಧಾರಿಯಾಗಿರುವಂತ ಮಾಧವ್ ನಾಗೂರು ಅವರು ನಮ್ಮ ಜೊತೆಗಿದ್ದಾರೆ. ಆ, ತಮ್ಮ ಒಂದು ಸ್- ಕಿರು ಪರಿಚಯ, ತಾವು ಯಾವಾಗ ಮೇಳಕ್ಕೆ ಬಂದ್ರಿ, ಎಷ್ಟು ವರ್ಷ ಯಾವ ಮೇಳದಲ್ಲಿದ್ರಿ, ಅದ್ರ ಬಗ್ಗೆ ಸಣ್ಣ ಪರಿಚಯ.
ಮಾಧವ್ ನಾಗೂರ್ ಅಂತ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರುತ್ತಿರಲಿ ಬೆಳಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ.
ಪ್ರಸಿದ್ಧ ಶ್ರೀವೇಷಧಾರಿ ದಯಾನಂದ್ ನಾಗೂರ್ ಅವರ ಮೂರನೇ ಪುತ್ರ. ಆ, ಹೆಚ್ಚು ಕಡಿಮೆ ಎರಡು ಸಾವಿರ ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ನಾನು ಮಾರಣಕಟ್ಟೆ ಮೇಳಕ್ಕೆ ಬಂದಿದ್ದು. ಆ, ಈ ವರ್ಷಕ್ಕೆ ತಿರುಗಾಟ ಮುಗಿಸಿ ಮುಗಿಸಿದ್ರೆ ಒಂದು ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗ್ತದೆ. ಸ್ಟಾರ್ಟಿಂಗು ಮಾರಣಕಟ್ಟೆ ಮೇಳ, ಆಮೇಲೆ ಕಮಲಶಿಲೆ ಮೇಳ, ಮಂದರ್ತಿ ಮೇಳ, ಈಗ ಪ್ರಸ್ತುತ ಹನ್ನೆರಡು ವರ್ಷ ಆ ಅಮೃತೇಶ್ವರಿ ಮೇಳದಲ್ಲಿ ಏ, ತಿರುಗಾಟ ಮಾಡ್ತಾ ಇದ್ದೇನೆ.
ಈ ಕಾರ್ಯಕ್ರಮದ ಬಗ್ಗೆ?
ನಿಜವಾಗಿ ಬಹಳ ಚಿಕ್ಕಂದಿನಿಂದಲೂ ಕಿರಾಡಿ ಪ್ರಕಾಶ್ನನ್ನು ನಾನು ನೋಡ್ತಾ ಇದ್ದೆ. ಆವಾಗಿನ ಆವಾಗ ಇರುವುದಕ್ಕಿಂತ ಇವಾಗಿನ ಬೆಳವಣಿಗೆ ನೋಡಿದ್ರೆ ನಿಜವಾಗಿ ನಮಗೆ ಬಹಳ ಸಂತೋಷ ಆಗುತ್ತದೆ. ಹ್ಮ್ ಕಲಾವಿದರಿಗೆ ಪ್ರೋತ್ಸಾಹಧನ, ಸ್ಕಾಲರ್ಶಿಪ್, ಆಮೇಲೆ ವಿದ್ಯಾ.
ಸ್ಕಾಲರ್ಶಿಪ್ ಅಂದ್ರೆ ವಿದ್ಯಾರ್ಥಿ ವೇತನ ಬಂದಿದೆ. ಆ ಕ- ಹಿರಿಯ ಕಲಾವಿದರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ, ಇನ್ನು ಏನೇನೋ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾನೆ. ಆ ನಿಜವಾಗಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ನಡೆಸುವಂತಹ ಆ ಧೈರ್ಯ, ಶಕ್ತಿ, ಆ, ಆರ್ಥಿಕತೆ ಎಲ್ಲವನ್ನ ಆ ಭಗವಂತ ಪ್ರಕಾಶನಿಗೆ ಕರುಣಿಸಲಿ ಎನ್ನುವ ಹಾಗೆ ಆ, ಹಿರಿಯನಾಗಿ ನಾನೊಂದು ಆಶೀರ್ವಾದ ಮಾಡ್ತೇನೆ.
ಇವತ್ತಿನ ಕಾರ್ಯಕ್ರಮ ಮಧ್ಯಾಹ್ನದಲ್ಲಿ ಹಗ್ಲಿಗೆ ಆಗ್ತಾ ಇದೆ. ಬರ್ಲಿ ಬರ್ಲಿಕ್ಕೆ ಎಲ್ರಿಗೂ ಒಂದು ಅನುಕೂಲ ಆಗಿದೆ.
ಹ್ಮ್ ಹ್ಮ್
ಮೊದಲೆಲ್ಲ ನಾನು ನಾನು ನೋಡಿದೆ, ನೀವು ತುಂಬಾ ವರ್ಷ ಮಾಡಿದ್ರಿ, ಇಡೀ ರಾತ್ರಿ ಯಕ್ಷಗಾನ ಆಗ್ತಾ ಇತ್ತು.
ಹ್ಮ್ ಹ್ಮ್
ಕೊರೋನಾ ಸಮಯದ ನಂತರದಲ್ಲಿ ಕಾಲಮಿತಿ ಅದ್ರ ಬಗ್ಗೆ ಹೇಳೋದಾದ್ರೆ ಮುಂದೆ ಮುಂಚಿನ ಪ್ರೇಕ್ಷಕ ವರ್ಗ, ಈಗಿನ ಪ್ರೇಕ್ಷಕ ವರ್ಗ.
ಹ್ಮ್ ಮೊದಲಾದ್ರೆ ಬೇರೆ ಮಾಧ್ಯಮಗಳಿರ್ಲಿಲ್ಲ, ಹ್ಮ್ ಯಕ್ಷಗಾನ ಮಾತ್ರ ಬೆಳಗಿನವರೆಗೆ ನೋಡುವಂತಹ ತಾಳ್ಮೆ ಇದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಹಗಲಿನಲ್ಲಿ ಏ, ನಿದ್ರೆ ಬಿಡುವುದಕ್ಕೆ ಆಗದಿರುವ ಕಾರಣ ಆ, ಇಡೀ ರಾತ್ರಿ ಆಟ ನೋಡುವವರ ಸಂಖ್ಯೆ ಬಹಳ ಕಡಿಮೆ ಆಗಿದೆ.
ಹ್ಮ್
ಹಾಗಾಗಿ ಈಗಿನ ಕಾಲಕ್ಕೆ ತಕ್ಕ ಹಾಗೆ ಆ, ನಾವು ಆ, ಕಾಲಮಿತಿ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಈಗ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಈಗ ಕಾಲಮಿತಿ ಮಾಡ್ಲೇಬೇಕಾಗ್ತದೆ. ಈಗ ಒಂದು ಎಂಟು ಗಂಟೆ ಶುರುವಾದ್ರೆ ಒಂದು ಗಂಟೆ ತನಕ ಜ- ಜನ ಆಟ ನೋಡ್ತಾರೆ, ಅದ್ರ ಮೇಲೆ ಯಾರು ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಯಾರನ್ನು ನಾವು ಆ, ಆಕ್ಷೇಪ ಮಾಡುವ ಹಾಗಿಲ್ಲ, ನಾಳೆ ದಿನ ಅವ್ರು ಕೆಲಸಕ್ಕೆ ಹೋಗ್ಬೇಕು. ಆದ್ರಿಂದ ಕಾಲಮಿತಿ ಅನಿವಾರ್ಯ ಅಂತ ಕಾಣ್ತದೆ ಈಗ.
ಇಪ್ಪತ್ತೈದು ವರ್ಷ ಸತತವಾಗಿ ಯಕ್ಷಗಾನದಲ್ಲಿ ತಾವು ತಿರುಗಾಟ ಮಾಡಿದ್ರಿ.
ಹ್ಮ್
ನಿಮ್ಮ ಪ್ರಕಾರದಲ್ಲಿ ನಿಮ್ಮ ಜೀವನಕ್ಕೆ ಯಕ್ಷಗಾನ ಅಂದರೆ?
ಆ, ನಿಜವಾಗಿ ನಾವು ಬರುವಾಗ ಈ- ಈಗಿನ ಹಾಗೆ ಬಹಳ ಸುಲಭ ಇರ್ಲಿಲ್ಲ, ಬಹಳ ಕಷ್ಟ.
ಹ್ಮ್
ಅಟ್ಟೆ ಮುಂಡ ಅಟ್ಟೆ ಕ್ಯಾದಿ ಮುಂಡ್ಲಿ, ಆ ಆಮೇಲೆ ಈಗಿನ ಹಾಗೆ ಬಸ್ ಇರ್ಲಿಲ್ಲ, ಗಾಡಿಯಲ್ಲಿ ಮೇಲೆ ಹತ್ಕೊಂಡು ಹೋಗ್ಬೇಕಾಗಿತ್ತು. ಹ್ಮ್, ಮತ್ತೆ ಸ್ಟೇಜ್ ಇರ್ಲಿಲ್ಲ, ಉಮ್ಮಿ ಉಮ್ಮಿ ರಾಶಿ ನೆಲಕ್ಕೆ ಹಾಕ್ತಾ ಇದ್ರು, ಅಲ್ಲಿ ಅಲ್ಲಿ ಕುಣಿದದ್ದು ನಾವು. ಹ್ಮ್ ಭಾರಿ ಕಷ್ಟ, ಮೊಬೈಲ್ ಇರ್ಲಿಲ್ಲ. ಅಂತ ಕಾಲದಲ್ಲಿ ಮೇಳಕ್ ಹೋಗಿದ್ದೇವೆ. ಈಗ ಈಗ ನೋಡಿದ್ರೆ ಅದಕ್ಕೂ ಇದಕ್ಕೂ ತದ್ವಿರುದ್ಧ, ಈಗ ಬಹಳ ಅನುಕೂಲ. ಈಗ ದಿನ ಮನೆಗೆ ಹೋಗ್ಬಹುದು. ಮೊದಲಿಂದ ಎನಿಸಿದ್ರೆ ಈಗ ಒಂದು ವ್ಯವಸ್ಥಿತವಾಗಿದೆ ಅಂತ ಅನಿಸ್ತಾ ಇದೆ ನಮ್ಗೆ.
ಇವತ್ತು ನಮ್ಮೊಂದಿಗೆ ಪ್ರಖ್ಯಾತ ಶ್ರೀವೇಷ ಪಾತ್ರಧಾರಿ ಸಂತೋಷ್ ಇಲಿಯಾನ್ ಅವರು ನಮ್ಮ ಜೊತೆ ಇದ್ದಾರೆ. ಆ, ನಿಮ್ಮ ಒಂದು ಕಿರು ಪರಿಚಯ.
ಖಂಡಿತ. ಸಂತೋಷ್ ಇಲಿಯಾಣ.
ಅಂತ ಹೇಳಿದ್ರೆ ಬ್ರಹ್ಮಾವರ ತಾಲೂಕಿನ ಒಂದು ಪುಟ್ಟ ಹಳ್ಳಿ ಅದು. ಅಲ್ಲಿ ಅಲ್ಲಿಂದ ಯಕ್ಷಗಾನ ಪ್ರಾರಂಭ ಆದದ್ದು. ಟಿ ಹಿರಣ್ಯ ಶೆಟ್ಟಿಗಾರ ಅಂತ ಹೇಳಿ ಅವರು ಶಾಲಾ ದಿನದಲ್ಲಿ ಯಕ್ಷಗಾನವನ್ನು ಕಲಿಸಿದ್ರು. ಶಾಲೆಯಲ್ಲಿ ಅದನ್ನ ಅಭ್ಯಾಸ ಮಾಡಿ ಪ್ರದರ್ಶನ ಕೊಡ್ತಾ ಇದ್ರು. ಹಾಗೆ ನಂತರ ಮಂದರ್ತಿ ಮೇಳಕ್ಕೆ ಸೇರಿದೆ ಭಾವನ ಮುಖಾಂತರ, ಕಡಬ ಪೂವಪ್ಪ ಹಾಸ್ಯಗಾರ ಅಂತ. ನಂತರ ಏಳು ವರ್ಷ ಮಂದರ್ತಿ ಮೇಳದ ತಿರುಗಾಟ ಮಾಡಿ ಡಾಕ್ಟರ್ ಟಿ ಶ್ಯಾಮ್ ಭಟ್ ಅವರದ್ದು ಹೊಸನಗರ ಮೇಳ ತೆಂಕುತಿಟ್ಟದು. ಮಂದರ್ತಿ ಎಲ್ಲ ಬಡಗುತಿಟ್ಟು, ಅದು ತೆಂಕುತಿಟ್ಟು. ಅದರಲ್ಲಿ ಸತತ ಹದಿನೇಳು ವರ್ಷ ಹದಿನೆಂಟು ವರ್ಷ ತಿರುಗಾಟ ಆಗ್ತಾ ಇದೆ. ಒಟ್ಟು ಇಪ್ಪತ್ನಾಲ್ಕು ವರ್ಷ ಸ್ತ್ರೀವೇಷ ಆಗಿ ಯಕ್ಷಗಾನದಲ್ಲಿ ತೆಂಕು ಮತ್ತೆ ಬಡಗಿನಲ್ಲಿ ಇದ್ದದ್ದು. ಮುಂದಿನ ವರ್ಷ ಇಪ್ಪತ್ತೈದನೇ ವರ್ಷ. ಆ ಇವತ್ತು ಕಿರಾಡಿ ಪ್ರಕಾಶ್ ನಾವು ಮಂದರ್ತಿ ಮೇಳದಲ್ಲಿ ಒಟ್ಟಿಗೆ ಇದ್ದವರು. ತುಂಬಾ ಸಣ್ಣವನಲ್ಲಿದ್ದ ಅವನು ಇವತ್ತಿಷ್ಟು ಎತ್ತರಕ್ಕೆ ಏರಿದ್ದಾನಂತ ಹೇಳಿದ್ರೆ ತುಂಬಾ ಸಂತೋಷ ಪಡಬೇಕಾದಂತ ವಿಷಯ. ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಕಳೆದ ವರ್ಷವೂ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ, ಈ ವರ್ಷವೂ ಇದ್ದೇನೆ. ಆ ಒಂದು ಹತ್ತಾರು ಅಥವಾ ನೂರಾರು ಸಾವಿರಾರು ಜನರಿಗೆ ಅನುಕೂಲ ಆಗುವಂತ ಒಂದು ಈ ಯಕ್ಷ ನಕ್ಷತ್ರ ಟ್ರಸ್ಟ್ ಇದು ಇನ್ನೂ ಬೆಳಿಬೇಕೆನ್ನುವುದು ಪ್ರತಿ ಒಬ್ಬರದ್ದು ಆಶಯ. ಇದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಇದು ಎರಡು ವರ್ಷ ಅಲ್ಲ, ಒಂದು ಹತ್ತು ವರ್ಷ ಅಲ್ಲ, ನೂರಾರು ಸಾವಿರ ವರ್ಷ ಅದು ಇರ್ಬೇಕೆನ್ನುವುದು ಎಲ್ಲರ ಆಶಯ.
ನಿಮ್ಗೆ ಯಕ್ಷಗಾನದಿಂದ ಏನೆಲ್ಲ ಸಿಕ್ಕಿದೆ?
ತುಂಬಾ ಸಿಕ್ಕಿದೆ. ಯಕ್ಷಗಾನ ಅಲ್ಲದೆ ನಾವು ಯಾವುದೋ ಒಂದು ಉದ್ಯೋಗ ಮಾಡ್ಕೊಂಡಿದ್ರೆ ಜನರು ಗುರುತಿಸುವುದು ಕಡಿಮೆ. ಆ ಯಕ್ಷಗಾನದಿಂದ ತುಂಬಾ ಜನರ ಒಡನಾಟ, ತುಂಬಾ ಜನರಿಗೆ ಪರಿಚಯ ಆಗಿದೆ. ನಾವು ಎಷ್ಟು ಒಳ್ಳೆ ಪ್ರದರ್ಶನ ಮಾಡಿದ್ದೇವೆ ಅನ್ನುವುದಲ್ಲ, ಮಾಡಿದ ನೂರಾರು ಪ್ರದರ್ಶನದಲ್ಲಿ ಒಂದು ಹತ್ತಾರು ಜನ ಯಕ್ಷಗಾನ ಅಭಿಮಾನಿಗಳು ಅದನ್ನು ಮೆಚ್ಚಿರ್ತಾರೆ. ಅವ್ರು ಮೆಚ್ಚಿ ನಮ್ಗೆ ಹೇಳುವಾಗಲೇ ಅದು ಒಂದು ಸಂತೋಷ ಅಲ್ವಾ? ನಾವ್ ಎಷ್ಟೇ ದಣಿದಿರ್ಲಿ ರಂಗಸ್ಥಳದಲ್ಲಿ, ನಾವು ಒಂದು ಪಾತ್ರವನ್ನು ಮಾಡಿ ಬಂದಾಗ ಆ ಒಳ್ಳೆ ಪ್ರಜ್ಞಾವಂತ ಪ್ರೇಕ್ಷಕರು ಹೇಳ್ಬೇಕು, ಎಲ್ರು ಅಂತಲ್ಲ, ಹಾ ತುಂಬಾ ಒಳ್ಳೇದಾಗಿದೆ ಅಂತ ಹೇಳುವಾಗ ನಮ್ಗೆ ಆ ದಣಿವೇ ಗೊತ್ತಾಗುದಿಲ್ಲ. ಹಾಗೆ ತುಂಬಾ ಸಿಕ್ಕಿದೆ. ಆ ಸಂತೋಷದಲ್ಲೇ ಇದ್ದೇನೆ ನಾನು. ಒಂದು ಇಪ್ಪತ್ನಾಲ್ಕು ವರ್ಷದ ತಿರುಗಾಟದಲ್ಲಿ ಕಷ್ಟ ಸುಖ ಇದ್ದದ್ದೇ, ಅದನ್ನೆಲ್ಲ ಕಳೆದು ಒಂದು ಒಳ್ಳೆ ಹಂತದಲ್ಲಿ ಇದ್ದೇನೆ ಈಗ. ತುಂಬಾ ಖುಷಿ ಉಂಟು ಯಕ್ಷಗಾನದಲ್ಲಿ.
ನಿಮ್ಮ ದಾಂಪತ್ಯ ಜೀವನ?
ಹಾ ತುಂಬಾ ಒಳ್ಳೇದಿದೆ. ವಿದ್ಯಾ ಅಂತ ಹೆಂಡತಿ ಹೆಸರು, ಮಗಳು ಪಾವನಿ. ಅವರಿಗೂ ಯಕ್ಷಗಾನದಲ್ಲಿ ತುಂಬಾ ಆಸಕ್ತಿ. ಮಗಳು ಯಕ್ಷಗಾನ ಕಲಿತಿದ್ದಾಳೆ ಬಡಗುತಿಟ್ಟು. ಹ್ಮ್ ಹೆಂಡತಿಗೂ ಅಷ್ಟೇ ಯಕ್ಷಗಾನದಲ್ಲಿ ಪಾತ್ರ ಅಲ್ಲ, ಪದ್ಯ ಹೇಳ್ಬೇಕೆನ್ನುವುದು ಆಸೆ. ಆದ್ರೆ ಅವರೊಂದು ರೈಲ್ವೆ ಎಂಪ್ಲಾಯ್ ಆದ ಕಾರಣ ಕಷ್ಟ ಆಗ್ತದೆ, ಬಿಡುವಿರುವುದಿಲ್ಲ. ಆದ್ರೂ ಕಲಿತ ಅಭ್ಯಾಸ ಮಾಡ್ತಾ ಇದ್ದಾರೆ. ನಮ್ಮದೇ ಒಂದು ಯಕ್ಷ ಮಂಜೀರ ಎನ್ನುವಂತ ಯಕ್ಷಗಾನ ಸಂಸ್ಥೆ ಉಂಟು.
ಆ, ಗುರುಗಳಾದಂತ ಪ್ರಸಾದ್ ಮೊಗಬೆಟ್ಟ ಅವರು ಅವರು ಬಂದು ಮಕ್ಕಳಿಗೆ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಸಣ್ಣ ಮಕ್ಕಳು ಇದ್ದಾರೆ, ದೊಡ್ಡವರು ಇದ್ದಾರೆ, ಭಾಗವತಿಗೆ ಕ್ಲಾಸ್ ಉಂಟು. ಈಗ ಒಂದು ಪ್ರದರ್ಶನಕ್ಕೆ ತಯಾರಾಗ್ತಾ ಉಂಟು, ಆ ಪ್ರಸಂಗದ ಪ್ರಾಕ್ಟೀಸ್ ಆಗ್ತಾ ಉಂಟು. ನನ್ನ ಬದುಕಿನ ಬದಲಾವಣೆಗೆ ಮುಖ್ಯ ಕಾರಣರಾದವರು ನಮ್ಮ ಮೇಳದ ಯಜಮಾನರಾದಂತ ಡಾಕ್ಟರ್ ಪಿ ಶ್ಯಾಮ್ ಭಟ್ ಅವರು. ಅವ್ರು ನನ್ನ ಬಡಗುತಿಟ್ಟಿನಿಂದ ತೆಂಕುತಿಟ್ಟಿಗೆ ಕರೆದುಕೊಂಡು ಹೋಗಿ, ಅಂತ ತೆಂಕುತಿಟ್ಟು ಅದೊಂದು ದೊಡ್ಡ ಸಾಗರ ಅದು, ಅದರಲ್ಲಿ ಈಜುವುದು ಹೇಗೆ ಎನ್ನುವುದನ್ನು ಅಭ್ಯಾಸ ಮಾಡಿದೆ ನಾನು. ಅಂದ್ರೆ ನಾನು ಎತ್ತರ ಮಟ್ಟಕ್ಕೆ ಏರಿದ್ದೇನಂತಲ್ಲ, ಅಂತಹ ದೊಡ್ಡ ಕಲಾವಿದರ ಜೊತೆಯಲ್ಲಿ ಅಂತ ದೊಡ್ಡ ಮೇಳದಲ್ಲಿ ಇವತ್ತು ನಾನು ಪ್ರಧಾನ ಸ್ತ್ರೀವೇಷ ಆಗಿ ಆ ಮೇಳದಲ್ಲಿ ಇದ್ದೇನೆ ಎನ್ನುವುದು ತುಂಬಾ ಹೆಮ್ಮೆ ಆಗ್ತದೆ. ದೊಡ್ಡ ದೊಡ್ಡ ಕಲಾವಿದರು, ಸ್ತ್ರೀ ಪಾತ್ರಧಾರಿಗಳು, ಎಂ ಕೆ ರಮೇಶ್ ಆಚಾರ್ಯರು, ಹಾಗೆ ಅಂಬಾಪ್ರಸಾದ್ ಪಾತಾಳದವರು, ಯಲ್ಲಗುಪ್ಪ ಸುಬ್ರಹ್ಮಣ್ಯ ಭಟ್ರು, ಇವರೆಲ್ಲ ಇದ್ದು ಹೋದಂತ ಮೇಳ ಅದು. ಕೊನೆಗೆ ಯಾರನ್ನು ಕರ್ಕೊಂಡು ಬರದೆ ನಾನೇ ಆಗ್ಬೋದು ಎನ್ನುವ ಕಾರಣಕ್ಕೆ ಅಂತ ಜಾಗವನ್ನು ನನಗೆ ಕೊಟ್ಟಿದ್ದಾರೆ. ಯಾವತ್ತೂ ಅವರಿಗೆ ಸದಾ ಚಿರಋಣಿಯಾಗಿ ಇರ್ತೇನೆ.
ತುಂಬಾ ಖುಷಿ ಆಯ್ತಾ ನಿಮ್ಮ ಜೊತೆ ಮಾತಾಡಿ. ನೀವ್ ಅನ್ಕೊಂಡಂಗೆ ನಿಮ್ದು ನೀವ್ ಎಂತ ಹೇಳ್ತಿದ್ರಿ ಕ್ಲಾಸ್ ಅದೆಲ್ಲದು ಒಳ್ಳೆ ಮಟ್ಟದಲ್ಲಿ ನಡೀಲಿ ನಮ್ಮ ಆಶಯ. ನೀವ್ ಇಷ್ಟು ಬ್ಯುಸಿ ಇಪ್ಪತ್ತಿಗೂ ನಮ್ಮೊಟ್ಟಿಗೆ ಮಾತಾಡೋದಕ್ ನಮ್ಗೆ ತುಂಬಾ ಖುಷಿ ಆಯ್ತು. ನಿಜ ಒಂದ್ ಹೆಣ್ಮಕ್ಳೇ ನಾಚಿಕ್ ಆ ತರ ನೀವು ರೆಡಿ ಆತ್ರಿ ಶ್ರೀವೇಷಧಾರಿಗಳ ತುಂಬಾ ಖುಷಿ ಕೊಡುವಂತ ವಿಚಾರ. ತುಂಬಾ ಖುಷಿ ಆತ್ ನಿಮ್ದು ವೇಷ ಇಲ್ಲಿ, ನಿಮ್ ನೃತ್ಯ ಇಲ್ಲಿ, ನೀವ್ ಆ ರಂಗಕ್ ಬಂದ್ರ ಮೇಲೆ ನೀವ್ ಆಡೋ ಮಾತು ಅದನ್ನ ಕೇಳಿಸ್ಕೊಂಡ್ ಕೇಳಿಸ್ಕೊಂಡ್ ಅಂತೈತಿ. ಅಂತಕಂದ್ರೆ ಒಂದು ಇಂಗ್ಲಿಷ್ ಪದ ಮಾತಾಡ್ದೆ ನಮ್ಮ ಕನ್ನಡನ ಎಷ್ಟು ಸ್ವಚ್ಛವಾಗಿ ಮಾತಾಡ್ತೀರಿ ಅಂದ್ರೆ ಅದ್ ಯಕ್ಷಗಾನದವ್ರಿಗೆ ಮಾತ್ರ ಸಾಧ್ಯ. ತುಂಬಾ ಖುಷಿ ಆಯ್ತು. Thank you.
Thank you.
ಈಗ ನನ್ನೊಂದಿಗಿರೋದು ಆ ರಾಘವೇಂದ್ರ ಮೊಗವೀರ ಪೇತ್ರಿ. ಆ, ಯಕ್ಷ ನಕ್ಷತ್ರ ಕಿರಾಡಿಯಲ್ಲಿ ನಂಗೆ ಮತ್ತೊಂದು ನಕ್ಷತ್ರ ಸಿಕ್ಕಿತ್ತು. ಯಕ್ಷಗಾನದಲ್ಲಿ ಈಗ ಯುವ ಪ್ರತಿಭೆಗಳ ಮುಂದೆ ಬರ್ತಿರೋದು ತುಂಬಾ ಒಂದು ಹೆಮ್ಮೆ ವಿಚಾರ. ಹಾಗೆ ರಾಘವೇಂದ್ರ ಅವರು ನಮ್ ಜೊತೆ ಇದ್ರು. ನಿಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ, ಯಾವಾಗ ಮೇಳಕ್ಕೆ ಸೇರಿದ್ರಿ, ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸಿದ್ರಿ ಅಂತ.
ಆ, ನಮಸ್ತೆ, ನಾನು ರಾಘವೇಂದ್ರ ಪೇತ್ರಿ, ಯಕ್ಷಗಾನ ಕಲಾವಿದ. ಪ್ರಸ್ತುತ ಈಗ ಅಮೃತೇಶ್ವರಿ ಮೇಳದಲ್ಲಿದ್ದೆ. ನಾನು ಎಸ್ ಎಲ್ ಸಿ ಬಿಟ್ಟ ನಂತರ ಯಕ್ಷಗಾನಕ್ಕೆ ಕಾಲಿಟ್ಟೆ. ಮಂದರ್ತಿಯಲ್ಲಿ ಒಂದು ಒಂಬತ್ತು ವರ್ಷ ತಿರುಗಾಟ ಮಾಡಿದೆ. ಆ ನಂತರ ಕಾಲಿಟ್ಟದ್ದು ಅಮೃತೇಶ್ವರಿ ಮೇಳಕ್ಕೆ. ಮತ್ತೆ ನನಗೆ ಒಂದ್ ಸ್ವಲ್ಪ ಹೆಸರು ತಂದು ಕೊಟ್ಟದಿದ್ರು ಅಮೃತೇಶ್ವರಿ ಮೇಳ. ಅಂದ್ರೆ ಮಂದರ್ತಿಯಲ್ಲಿಯೂ ಕೂಡ ಹೆಸರು ಇದ್ದಿತ್ತು, ಆದ್ರೆ ನನಗೆ ಅಮೃತೇಶ್ವರಿ ಮೇಳಕ್ಕೆ ಬಂದ ಮೇಲೆ ಅಭಿಮಾನಿಗಳು ಜಾಸ್ತಿ ಆದ್ರು. ಮತ್ತೆ ನನ್ನ ಮಹಿಷಾಸುರ ಪಾತ್ರವನ್ನು ಮತ್ತೆ ಬಣ್ಣದ ವೇಷ ಇತ್ಯಾದಿ ವೇಷಗಳನ್ನು ಇಷ್ಟಪಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಹಾಗೆ ಈಗ ಸ್ವಲ್ಪ ಪ್ರಸ್ತುತ ಆ ಬಣ್ಣದ ವೇಷದಲ್ಲಿ ಮಹಿಷಾಸುರ ಅಂತ ಸ್ವಲ್ಪ ಹೆಸರು ತಂದು ಕೊಟ್ಟದಿದ್ರೆ ನಮ್ಮ ಅಮೃತೇಶ್ವರಿ ಮೇಳದಲ್ಲಿ. ಮತ್ತೆ ಇವತ್ತು ನಾವೆಲ್ಲ ಒಟ್ಟಾದದ್ದು ಕಿರಾಡಿಯವರ ಯಕ್ಷ ಪ್ರಣತಿ ಕಾರ್ಯಕ್ರಮದಲ್ಲಿ. ಕಳೆದ ವರ್ಷ ಆದ್ರೆ ನಂದು ಸುಧನು ಅರ್ಜುನದಲ್ಲಿ ವೃಷಕೇತು ಪಾತ್ರ ಇದ್ದಿತ್ತು. ಈ ವರ್ಷ ನೋಡ್ಲಿಕ್ಕಾಗಿ ನಮ್ಮವರದೇ ಕಾರ್ಯಕ್ರಮ, ಹಾಗೆ ನಾವೊಂದೆಲ್ಲ ಸಪೋರ್ಟ್ ಮಾಡ್ಬೇಕು, ಹಾಗೆ ನಾವೆಲ್ಲ ಒಂದಾಗಿದ್ದೇವೆ. ಮತ್ತೆ ನಮ್ಮ ಇವರು ಸಿಕ್ಕಿದ್ದ ಕಿರಣ್ ಅವರು ನಮ್ಗೆ ಬಹಳ ಸಂತೋಷದ ವಿಚಾರ. ಆ ನಿಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನಾವು ನೋಡ್ತಾ ಇರ್ತೇವೆ, ಒಳ್ಳೊಳ್ಳೆ ಕಾರ್ಯಕ್ರಮವನ್ನೆಲ್ಲ ಕೊಡ್ತಾ ಇರ್ತೀವಿ. ಹಾಗೆ ಎಲ್ಲರೂ ನೋಡಿ, ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡ್ತಾ ಇರಿ. ಒಳ್ಳೇದಾಗ್ಲಿ ಎಲ್ಲರಿಗೂ.
ರಾಘವೇಂದ್ರ, ಆ, ನಿಮ್ಮ ಪ್ರಕಾರ ಯಕ್ಷಗಾನ ನಿಮ್ಮ ಲೈಫಿಗೆ ಎಷ್ಟೊಂದು ಅನುಕೂಲವಾಗಿದೆ ಅಂತ?
ಆ ನನ್ನ ಪ- ಜೀವನದಲ್ಲಿ ತುಂಬಾನೇ ಅನುಕೂಲ. ಯಾಕೆ ಕೇಳಿದ್ರೆ, ಮೊದಲು ಯಕ್ಷಗಾನ ಕಲಾವಿದನಿಗೆ ಜೀವನ ಇಲ್ಲ ಯಕ್ಷಗಾನದಲ್ಲಿ ಅಂತಿದ್ರು. ಅಂತ ಹೇಳಿದ್ರೆ ಸಂಭಾವನೆ ಬಹಳ ಕಡಿಮೆ ಇದ್ದಿತ್ತು. ಆ ಮ- ಏನಾದ್ರೂ ಜಾಬ್ ಮಾಡ್ಬೋದಲ್ಲ, ಯಕ್ಷಗಾನಕ್ಕೆ ಯಾಕೆ ಬರ್ತೀರಿ ಅಂತ ಕೇಳುವವರು ಇದ್ರು. ಈಗ ಹಾಗಲ್ಲ. ಈಗ ಒಬ್ಬ ಇಂಜಿನಿಯರ್, ಒಬ್ಬ ಡಾಕ್ಟರ್ ಕಲ್ತ್ರೆ ಏನ್ ಸಂಭಾವನೆ ಸಿಗ್ತದೆ, ಅದೇ ಸಂಭಾವನೆ ಒಂದು ಕಲಾವಿದನಿಗೆ ಈಗ ಸಿಗ್ತಾ ಉಂಟು. ಅದರಿಂದ ಹೆಚ್ಚಂತಲೇ ಹೇಳ್ಬೋದು ಬಿಟ್ರೆ ಕಡಿಮೆ ಅಲ್ಲ. ಈಗ ಕಲಾವಿದರು ಯಕ್ಷಗಾನಕ್ಕೆ ಬರುವವರ ಸಂಖ್ಯೆ ಕಡಿಮೆ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಈಗ ಹೇಳಿದ ಎಲ್ಲ ಎಜುಕೇಶನ್ ಹಾಗೆ ಹೋಗ್ತಾರೆ ಬಿಟ್ರೆ, ಹವ್ಯಾಸಿಯ ಕಲಾವಿದರಿದ್ದಾರೆ ಇಲ್ಲ ಅಂತಲ್ಲ, ಹವ್ಯಾಸಿಯಾಗಿದ್ದಾರೆ, ವೃತ್ತಿಗಾಗಿ ಬರುವವರು ಯಾರಿಲ್ಲ. ಹಾಗೆ ಈ ಕಲಾವಿದರಿಗೂ ಬೇಡಿಕೆ ಹೆಚ್ಚಾಗಿದೆ. ಆ ಆ- ಆಟಗಳು ಕಾರ್ಯಕ್ರಮ ಮಾಡುವ ಸಂಘಟಕರು ಇದ್ದಾರೆ, ಆ ಯಕ್ಷಗಾನ ಕಾರ್ಯಕ್ರಮಗಳಾಗ್ತಾ ಉಂಟು, ಕಲಾವಿದರ ಕೊರತೆ ಉಂಟು. ಹಾಗಾಗಿ ಕಲಾವಿದರಿಗೆ ಈಗ ಸಂಭಾವನೆ ಕೂಡ ಹೆಚ್ಚಾಗಿದೆ. ಯಕ್ಷಗಾನದಿಂದ ಜೀವನ ಸಾಗಿಸಲಿಕ್ಕೆ ಆಗುದಿಲ್ಲ ಅಂತ ಹೇಳುದು ಈಗ ಶುದ್ಧ ತಪ್ಪದು. ಯಾಕಂತ ಹೇಳಿದ್ರೆ ಈಗ ಒಂದು ಜೀವನ, ಒಂದು ಸ- ಸಂಸಾರವನ್ನು ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋಗ್ಲಿಕ್ಕೆ ಯಕ್ಷಗಾನದಿಂದ ಆಗ್ತದೆ.
ಈಗ ಇಡೀ ರಾತ್ರಿ ಯಕ್ಷಗಾನ ಮುಂಚೆ ಇದ್ದಿತ್ತು, ಈಗ ಕಾಲಮಿತಿ ಅದ್ರ ಬಗ್ಗೆ ಹೇಳುದಾರೆ?
ಹೌದು. ಕಾಲಮಿತಿ. ಆ ಈಗ ಎ- ಒಂದು ಲೆಕ್ಕದಲ್ಲಿ ರಾತ್ರಿ ಇಡೀ ಆಟ ಒಳ್ಳೆಯದು. ಆ ನೋಡ್ಲಿ, ಈಗಿನ ಪ್ರಸ್ತುತ ವಿದ್ಯಮಾನ ನೋಡ್ಲಿಕ್ಕೆ ಹೋದ್ರೆ ಕಾಲಮಿತಿ ಒಳ್ಳೆಯದು. ಯಾಕಂತ ಹೇಳಿದ್ರೆ ಈಗ ನಮ್ಗೆ ನಾವು ಯಾರಿಗೋಸ್ಕರ ಆಟ ಮಾಡುದು? ಪ್ರೇಕ್ಷಕರಿಗೋಸ್ಕರ. ಜನ ಇಲ್ದಿದ್ರೆ ಯಾರಿಗೋಸ್ಕರ ಆಟ? ಅದು ನಾಲ್ಕು ಜನ ಇದ್ರೆ ಆಗ್ಲಿಕ್ಕಿಲ್ಲ. ಈಗ ಮೊದ್ಲಾದ್ರೆ ಮನೋರಂಜನೆ ಕಾರ್ಯಕ್ರಮ ಅಂತ ಯಾವ್ದು ಇರ್ಲಿಲ್ಲ. ಯಕ್ಷಗಾನ ಈ ದುಡಿದು ಬಂದವನಿಗೆ ಮನೋರಂಜನೆ ಅಂತ ಹೇಳಿದ್ರೆ ಯಕ್ಷಗಾನ ಲೈವ್ ಅಲ್ಲಿ ನೋಡುದಿತ್ತು. ಈಗ ಹಾಗಲ್ಲ, ಕುಳಿತುಕೊಂಡಲ್ಲೇ ಆ ಲೈವ್ ಅಲ್ಲಿ ಟಿವಿಯಲ್ಲೂ ಮೊಬೈಲ್ ಅಲ್ಲೂ ನೋಡುವಂತದ್ದೆಲ್ಲ ಸಿಗ್ತದೆ. ಈಗ ಅದಕ್ಕೋಸ್ಕರ ಈಗ ಲೈವ್ ಅಲ್ಲಿ ನೋಡ್ಬೇಕಾದ್ರೆ ಮಾರನೇ ಸರಿ ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸದ ಒತ್ತಡ, ಮಕ್ಕಳ ಶಾಲೆಗೆ ಹೋಗ್ಬೇಕು. ಇದರ ನಡುವೆ ಏನಾದ್ರು ಒಂದ್ ಎರಡು ಮೂರು ಗಂಟೆ ಒಂದು ಬಿಡುವು ಮಾಡಿಕೊಂಡು ನೋಡುವವರು ಇರ್ತಾರೆ. ನಾವು ಅವರಿಗೋಸ್ಕರ ಅವ್ರು ಎಷ್ಟು ತಾಳ್ಮೆಯಲ್ಲಿ ಇರ್ತಾರೆ ಅಷ್ಟೊತ್ತು ನಾವು ಆಟ ಕೊಡುದು ಚಂದ. ಈಗ ಒಂದು ಏಳುವರೆ ಎಂಟು ಗಂಟೆ ಸ್ಟಾರ್ಟ್ ಆದ್ರೆ ಒಂದು ಗಂಟೆ ಎರಡು ಗಂಟೆಗೆ ಮುಗಿಸುವುದು ಕಾಲಮಿತಿ. ಈಗಿನ ವಿದ್ಯಮಾನದಲ್ಲಿ ಅದು ಕಾಲಮಿತಿ ಒಳ್ಳೇದಂತ ಹೇಳ್ತೇವೆ. ಹಾಗಂತ ಬೆಳಿಗ್ಗೆ ತನಕ ಒಳ್ಳೇದಲ್ಲ ಅಂತಲ್ಲ, ಅದನ್ನ ಆಸ್ವಾದಿಸುವವರಿದ್ರೆ ಬೆಳಿಗ್ಗೆ ತನಕ ಮಾಡಿ ಅಂತ ಹೇಳಿದ್ರೆ ನಮ್ಮಲ್ಲಿ ಜನ ಒಂದು ನೂರೈವತ್ತು ಇನ್ನೂರು ಜನ ಇದ್ದಾರೆ ಕುಳಿತುಕೊಂಡು ನೋಡೋರಿದ್ದ ಅಂತ ಹೇಳಿ ಅದು ಮಾಡುದು ಒಳ್ಳೇದಂತ ಹೇಳುದು ಹಾಗೆ.
ನಿಮ್ಮೊಟ್ಟಿಗೆ ಇವತ್ತು ಮಾತಾಡಿ ತುಂಬಾ ಖುಷಿ ಆಯ್ತು. ತಾಯಿ ಅಮೃತೇಶ್ವರಿ ಮಾತೆ, ಮಂದಾರ್ತಿ ಮಾತೆ ಇನ್ನೂ ತಮ್ಮ ಕಲಾ ಜೀವನಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ನಾ ಕೇಳ್ತೇನೆ.
ಆಗ್ಲಿ, ನಮಗೂ ಮಾತ್ರ ಅಲ್ಲ, ಕಲಾಭಿಮಾನಿಗಳಿಗೂ ಪ್ರತಿಯೊಬ್ಬರಿಗೂ ಕೂಡ ಅಮೃತೇಶ್ವರಿ ಅಮ್ಮ, ಮಹಾಗಣಪತಿ, ಮಂದರ್ತಿ ಅಮ್ಮ ಒಳ್ಳೇದ್ ಮಾಡ್ಲಿ ಅಂತ ಕೇಳಿ.
Thank.
Vishwanatha Poojary ಹೆನಬೈಲ್ ಅವ್ರು ನಮ್ ಜೊತೆ ಇದ್ದಾರೆ ಇವತ್ತು.
ನಮಸ್ತೆ.
ಆ, ನಿಮ್ಮ ಕಿರು ಪರಿಚಯ ನೀವೇ ಮಾಡಿ.
ನಾನು ವಿಶ್ವನಾಥ್ ಪೂಜಾರಿ ಹೆನ್ನಾಬೈಲು ಅಂತ, ಕಮಲಶಿಲೆ ಮೇಳದ ಕಲಾವಿದ.
ಲೋಕರಕ್ಷಕೆಯ ಕೃಪಾಕಟಾಕ್ಷಕ್ಕೆ ಭಾಗಿಯಾದವನು ನಾನು. ಅವಳಿಂದ ಕೊಡಲ್ಪಟ್ಟದ್ದು ಚಂಡಿಕಾ ಶಕ್ತಿ ಇರುವ ಈ ಖಡ್ಗ ನನ್ನ ಕೈಗೆ ಬಂದು ಸೇರಿದ ಮೇಲೆ ಲೋಕ ಮೂರಕ್ಕೆ ಬರ್ಬರಿಕ ಯಾರು ಇರುವುದನ್ನು ಪ್ರಕಟಪಡಿಸುವುದಕ್ಕೆ ಮುಂದತ್ತಿ ಹೋಗ್ತೇನೆ.
ನಮ್ಮದು ಹೊಸಂಗಡಿ ಗ್ರಾಮ, ಕುಂದಾಪುರ ತಾಲೂಕು, ಸಿದ್ದಾಪುರದ ಸಮೀಪ ಬರ್ತದೆ ನಮ್ಮ ಮನೆ. ಆ, ಇಪ್ಪತ್ತು ವರ್ಷದಿಂದ ಯಕ್ಷಗಾನದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೆ. ಪ್ರಥಮದಲ್ಲಿ ಕಮಲಶಿಲೆ ಮೇಳದಲ್ಲಿ ಎರಡು ವರ್ಷ ಗೆಜ್ಜೆಕಟ್ಟೆ ಸೇವೆ ಮಾಡಿ, ತದನಂತರ ಸಾಲಿಗ್ರಾಮ ಮೇಳಕ್ಕೆ ನಾಲ್ಕು ವರ್ಷ ಹೋದೆ. ಆಮೇಲೆ ಪುನಃ ಶನೀಶ್ವರ ಮೇಳದಲ್ಲಿ ಮೂರು ವರ್ಷ. ಈಗ ಪ್ರಸ್ತುತ ಒಂದು ಹನ್ನೆರಡು ವರ್ಷದಿಂದ ಕಮಲಶಿಲೆ ಮೇಳದಲ್ಲಿ ಸೇವೆ ಮಾಡ್ತಿದ್ದೆ.
ನಿಮ್ಗೆ ಯಕ್ಷಗಾನದ ಮೇಲೆ ಹೇಗ್ ಒಲವಾಯ್ತು?
ಯಕ್ಷಗಾನ ನಮ್ಮ ಮನೆಯವರಾಗ್ಲಿ ನನ್ನ ಆ, ಏನ್ ಹೇಳ್ತಾರೆ, ಸಂಬಂಧಿಕರು ಯಾರು ಯಕ್ಷಗಾನದಲ್ಲಿ ಇಲ್ಲ. ನನ್ನ ಅಮ್ಮನ ತಮ್ಮ ಮೊದ್ಲು ಕಾಳಿಂಗನವರು ಕ್ಯಾಸೆಟ್ ಅನ್ನು ಹಾಕ್ತಾ ಇದ್ರು. ಅವ್ರ ಪದ್ಯ ಕೇಳಿ ನನಗೆ ಯಕ್ಷಗಾನ ಇಂಟ್ರೆಸ್ಟ್ ಆದದ್ದು. ಸಣ್ಣವನಿರುವಾಗಲೇ ಯಕ್ಷಗಾನಕ್ಕೆ ತುಂಬಾ ಹೋಗ್ತಿದ್ದೆ. ಈ ನೀರ್ ತರ್ಲಿಕ್ಕೆಲ್ಲ ಹೋಗುವಾಗ ನಾವು ಪದ್ಯ ಹೇಳ್ತಾ ಹೋಗುದು ಯಕ್ಷಗಾನ. ಅದ್ರಲ್ಲೇ ಯಕ್ಷಗಾನದ ಬಗ್ಗೆ ತುಂಬಾ ಆಸಕ್ತಿ ಬಂದಿದ್ದು.
ತುಂಬಾ ಖುಷಿ ಆಗ್ತ ನಿಮ್ಮನ್ನೆಲ್ಲ ಕಂಡ್ರಂದ್ರೆ.
Thank you.
ಈಗ ಎಂತ ಟ್ರೆಂಡ್ ಇದ್ರು ಯಕ್ಷಗಾನ ಅಂದ್ರೆ ಅದಕ್ ಕೊಡುವಂತ ಇಂಟ್ರೆಸ್ಟ್ ಕೊಟ್ಟೆ ಕೊಡ್ತ್ರ.
ಖಂಡಿತ ಖಂಡಿತ.
ಮೊನ್ನೆ ಬೆಂಗಳೂರಲ್ಲಿ ಅದ್ ಜೋಡಾಟದ ಬಗ್ಗೆ ನಿಮ್ಮ ಅನಿಸಿಕೆ?
ಅಲ್ಲ, ಜೋಡಾಟ ಅನ್ನೋದೊಂದು ಒಳ್ಳೆ ಕಾರ್ಯಕ್ರಮ. ಯಾಕೆ ಕೇಳಿದ್ರೆ ಈಗ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕಂಬಳ, ಆಮೇಲೆ ಕೋಳಿ ಪಡೆ, ಇದೆಲ್ಲ ಒಂದು ಸ್ಪರ್ಧೆ. ಅದೇ ರೀತಿ ಯಕ್ಷಗಾನದ ಒಂದು ಸ್ಪರ್ಧೆ ಅಂತ ಅಂದ್ರೆ ಅದು ಸಂತೋಷಕ್ಕಾಗಿಯೇ ಮಾಡುದು, ಆದ್ರೂ ಒಂದು ಸ್ಪರ್ಧೆ ಏನೋ ಒಂದು ಇಂಟ್ರೆಸ್ಟ್ ಇರ್ತದೆ ಅಂತ. ಆದ್ರೆ ನನಗೆ ಮೊನ್ನೆ ಜೋಡಾಟದಲ್ಲಿ ತುಂಬಾ ಸಂತೋಷ ಆಯ್ತು. ತೊಂಬತ್ತು ವಿಶ್ವಣ್ಣ ಜೊತೆಗೆ ನಾನು ವೇಷ ಮಾಡಿದ್ದು, ಅವ್ರ ಜೊತೆಗೆ ಪ್ರಥಮ ಇದು ನಾನು ಜೋಡಾಟದಲ್ಲಿ ವೇಷ ಮಾಡ್ತಿರೋದು. ಆದ್ರೆ ಒಂದು ಎಂತ ಕೇಳಿದ್ರೆ ಅವರಿಗೆಲ್ಲರಿಗೂ ಜೋಡಾಟದಲ್ಲಿ ಕಾಲು ಮಂಡಿಗೆ ಚೆಂಡು ಕಟ್ಟಬೇಕಂತ ಗೊತ್ತುಂಟು. ಆದ್ರೆ ನಾನು ಅದ್ರ ವ್ಯವಸ್ಥೆ ಮಾಡ್ಕೊಂಡು ಹೋಗ್ಲಿಲ್ಲ, ಚೆಂಡು ಕಟ್ಲಿಕ್ಕೆ ಆಗ್ಲಿಲ್ಲ ನನ್ನಿಂದ. ನಾನು ಧಾರವಾಡ ಆಟ ಮಿಸ್ ಆಗಿ ಹೋದೆ. ಅಲ್ಲಿ ಆ, ಕೋಟೆ ಪ್ರವೇಶ ಮಾಡಿ ಕೌರವ ದ್ರೋಣಾಚಾರ್ಯರು ಕರ್ಣ ಇದಿಷ್ಟು ಸನ್ನಿವೇಶ ಮುಗಿಸಿ ಹೋಗುವಾಗ ನನ್ಗೆ ಎರಡು ಕಾಲಿನ ಮಂಡಿ ಚಿಕ್ಕನ ಮೇಲ್ಗಡೆ ಮಾಂಸಗಳೆಲ್ಲ ಫುಲ್ ಹೋಯ್ತು. ಅಲ್ಲಿ ಆ, ಆಮೇಲೆ ದುಶಾಸನ ಮತ್ತೆ ಕೊನೆ ಸಾಯುವ ಸನ್ನಿವೇಶಕ್ಕೆ ಮಂಡಿ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಯ್ತು ನನಗೆ. ಆಮೇಲೆ ನಾನು ನಾನೇ ಯೋಚನೆ ಮಾಡಿದೆ, ಓ ಇವರೆಲ್ಲ ಇಷ್ಟು ಸಿದ್ಧತೆ ಮಾಡ್ಕೊಂಡು ಬಂದಿದ್ದಾರೆ, ಅಲ್ಲಿಂದ ಆಟ ಮುಗಿಸಿ ಬಂದವು, ಇವತ್ತು ಊರಿಗೆ ಬಂದಿದ್ದು ನಾನು, ಅದಕ್ಕೊಂದು ಸರಿಯಾದ ವ್ಯವಸ್ಥೆ ಮಾಡ್ಕೊಳ್ಳೋದು, ಯಾಕೆಂದ್ರೆ ಮುಂದಿನ ಜೋಡಾಟದಲ್ಲಿ ಸಿಕ್ಕಿದ್ರೆ ಬೇಕು ಅಂತ. ಮತ್ತೆ ಆಯಾಸ ಏನೂ ಆಗ್ಲಿಲ್ಲ, ಕುಣಿಯುವಾಗ ಯಾವುದೂ ಆಗ್ಲಿಲ್ಲ. ಅದು ಎರಡು ಮಂಡಿ ಚಿಪ್ಪು ಹೋದ್ರಿಂದ ಸ್ವಲ್ಪ ಮಂಡಿ ತಿರ್ಲಿಕ್ಕೆ ಕಷ್ಟ ಆಗಿದೆ ನನಗೆ. ತುಂಬಾ ಜನ ಬೆಂಬಲ ಕೊಟ್ಟಿದ್ದಾರೆ, ತುಂಬಾ ಜನ ಅಭಿಮಾನಿಗಳು. ನನಗನ್ನಿಸಿದ್ದದೇ, ಅದು ಎಷ್ಟು ನೋವಾದ್ರೂ ಅಭಿಮಾನಿಗಳು ಕೊಡುವ ಬೆಂಬಲದಿಂದ ನನಗದು ನೋವು ಅನಿಸ್ಲಿಲ್ಲ. ನಾಲ್ಕು ದಿನದಲ್ಲಿ ನೋವು ಗುಣ ಆಯ್ತು ನನಗೆ.
ನಿಮ್ಮ ಪ್ರಕಾರ ಯಕ್ಷಗಾನ ಅಂದ್ರೆ?
ಯಕ್ಷಗಾನ ಅಂತಂದ್ರೆ ನನ್ನ ಪ್ರಕಾರ ನನ್ನ ಈ ನಮ್ಮ ಕರಾವಳಿ ವಿಭಾಗ ಅಲ್ಲ, ನನ್ನ ದೇಶದಲ್ಲೇ ಯಕ್ಷಗಾನಕ್ಕಿಂತ ದೊಡ್ಡ ಕಲೆ ಇಲ್ಲ ಅನಿಸ್ತಾ ಉಂಟು ನನಗೆ. ಅದರಲ್ಲೂ ಕರ್ನಾಟಕದಲ್ಲಿ ಹೇಳೋದಾದ್ರೆ ಕನ್ನಡ ಭಾಷೆಯನ್ನು ಉಳಿಸದಿದ್ರೆ ಯಕ್ಷಗಾನ ಒಂದು.
ಹೌದು.
ಎಲ್ಲಿ ಇಂಗ್ಲಿಷ್ ಪದ ಬಳಕೆ ಮಾಡುವುದಿಲ್ಲ.
ಹೌದು.
ಮತ್ತೆ ಇದು ಆರಾಧನಾ ಕಲೆಯೂ ಹೌದು. ಅದನ್ನ ಈಗ ನಮ್ಮಲ್ಲಿ ಏನಾದ್ರೂ ಕಷ್ಟ ಸಂಕಷ್ಟದಲ್ಲಿದ್ದಾಗ ಯಕ್ಷಗಾನದ ಸೇವಾ ರೂಪದಲ್ಲಿ ನಾನು ಈಗ ಆಡಿಸ್ತೀನಿ ಅಂತ ಹೇಳ್ಕೊಂಡಾಗ ಕಷ್ಟ ಪರಿಹಾರ ಆದದ್ದು ಉಂಟು.
ಹ್ಮ್.
ಯಕ್ಷಗಾನ ಕಲೆಗಿಂತ ದೊಡ್ಡ ಕಲೆ ಇಲ್ಲ ಅನ್ನಿಸ್ತಾ ಉಂಟು ನನಗೆ. ನನಗೆ ಅದುವೇ ಪರಬ್ರಹ್ಮ ಎನ್ನುವಾಗಿ ನಾ ಭಾವಿಸಿದ್ದೇನೆ ಖಂಡಿತ.
ಹೌದೌದು.
ತುಂಬಾ ಧನ್ಯವಾದ, ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ಆಯ್ತು, ಖಂಡಿತ. ನಿಮಗೂ ತುಂಬಾ ಧನ್ಯವಾದಗಳು. ಯಾಕೆ ಕೇಳಿದ್ರೆ ನಮ್ಮಂತ ಕಲಾವಿದರನ್ನ ಪರಿಚಯ ಮಾಡಿಸಿಕೊಡ್ತಾ ಇದ್ದೀರಿ ನೀವು. ಈಗಷ್ಟೇ ನಮ್ಮವರೊಬ್ಬರು ಮಾಡಿಕೊಟ್ಟಿದ್ರು ಹಾಗೆ ನಿಮಗೂ ಹಾಗೆ ನೀವು ಮಾಡುವಂತ ಚಾನಲ್ಗೂ ಅದ್ರಲ್ಲಿ ಕೆಲಸ ಮಾಡುವಂತ ಎಲ್ರಿಗೂ ಅನಂತ ಅನಂತ ಧನ್ಯವಾದ.
Thank you.
ನಿಮ್ಮ ಎದುರಿಗೆ ಈಗ ಕಾಣ್ತಿರುವಂತ ಕಲಾವಿದರು ಎರಡೂರು ಮೇಳದ ಪ್ರಖ್ಯಾತ ಹಾಸ್ಯ ಕಲಾವಿದರಾಗಿರುವಂತಹ ರವೀಂದ್ರ ದೇವಾಡಿಗ ಕಮಲಶಿಲೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಯಮನ ಪಾತ್ರ ಮಾಡ್ತಾ ಇದ್ದಾರೆ. ಅವರನ್ನ ಮಾತಾಡ್ಸೋಷ್ಟು ಈಗ ಸ್ವಲ್ಪ ಬ್ಯುಸಿ ಇದ್ದಾರೆ ಅವರು, ಹಾಗಾಗಿ ಅವರನ್ನ ಇವತ್ತು ಮಾತಾಡ್ಸಲ್ಲ. ತುಂಬಾ ಒಳ್ಳೆಯ ಹಾಸ್ಯ ಕಲಾವಿದರು. ಇನ್ನೊಂದ್ಸರಿ ಫ್ರೀ ಸಿಕ್ಕಾಗ ಅವರನ್ನ ಸಪರೇಟ್ ಆಗಿ ನಾನು ಮಾತಾಡ್ಸ್ತೇನೆ.
ನಾಗರಾಜ್ ಪೂಜಾರಿ ದೇವಲ್ಕುಂದ ಶ್ರೀವೇಷಧಾರಿ ಆ, ಇವತ್ತು ನಮ್ ಜೊತೆ ಇದ್ದಾರೆ. ಆ, ನಿಮ್ಮ ಕಿರು ಪರಿಚಯ.
ನಾನು ನಾಗರಾಜ್ ಪೂಜಾರಿ ದೇವಲ್ಕುಂದ.
ಸುಮ ಮಲ್ಲಿಗೆ ಮೊಗ್ಗು ಚೆಲುವಿದೆ, ಭ್ರಮರಾಳಿಯ ರಿಪಿಗೆ ಹಿಗ್ಗು ತೋರಿದೆ, ಭ್ರಮರಾಳಿಯ ರಿಪು ಸಂಪಿಗೆ ಹಿಗ್ಗು ತೋರಿದೆ, ಮೊಗ್ಗು ಚೆಲುವಿದೆ ಹಿಗ್ಗು ತೋರಿದೆ.
ಹುಟ್ಟಿದ್ದು ದೇವಲ್ಕುಂದದಲ್ಲಿ. ಯಕ್ಷಗಾನಕ್ಕೆ ಡಿಗ್ರಿಯನ್ನು ಮುಗಿಸುವುದರ ಮೂಲಕ ಯಕ್ಷಗಾನ ಹಟ್ಟಿಯಂಗಡಿ ಮೇಳಕ್ಕೆ ಪಾದಾರ್ಪಣೆ ಮಾಡಿದೆ. ವರದರಾಜ್ ಶೆಟ್ಟಿ ಕಾಳವರ ಇಲ್ಲಿ ನಾನು ವಿದ್ಯಾಭ್ಯಾಸವನ್ನು ಪೂರೈಸಿದ್ದು. ಹಾಗೆ ಸಣ್ಣ ಪ್ರಾಯದಿಂದಲೂ ಯಕ್ಷಗಾನವನ್ನು ನೋಡುವಂತ ಆಸಕ್ತಿ. ಶಾಲೆಗೆ ಹೋಗುವ ದಿನದಿಂದ ಕಾಲೇಜು ಮುಗಿಯುವ ತನಕ ಎಲ್ಲಿಯೂ ಆ ಯಕ್ಷಗಾನ ಅದು ಹೋಗ್ತಾ ಇತ್ತು. ಹಾಗೆ ಯಕ್ಷಗಾನ ನೋಡುತ್ತಾ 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 ಕಲಾವಿದನಾಗ್ಬೇಕು ಎನ್ನುವ ಆಸೆ ಇರ್ಲಿಲ್ಲ. ಏನು ಗೊತ್ತಿಲ್ಲ, ಹಿರಿಯರ ಆಶೀರ್ವಾದವು ಇಲ್ಲ ದೇವರ ಆಶೀರ್ವಾದವು ಗೊತ್ತಿಲ್ಲ, ಅದು ನನಗೆ ಒಲಿಯಿತು. ಹಾಗಿರುವಾಗ ಕಾಲೇಜಿಗೆ ಹೋಗ್ತಾ ಹೋಗ್ತಾ ಇರುವಾಗ ಕಲಿಬೇಕು ಕಲಿಬೇಕು, ನಾನು ವೇಷ ಮಾಡ್ಬೇಕು ಅಂತ ಆಸೆ ಇರುವಾಗ ಶಂಕರಪ್ಪನ ಕೋಡ್ಲು ಕೆಂಚನೂರು ಹೆಮ್ಮಾಡಿಯಿಂದ ಒಳಗಡೆ ಅಲ್ಲಿ ಒಂದು ಕ್ಲಾಸ್ ಸ್ಟಾರ್ಟ್ ಆಯ್ತು. ಆ ಸಂದರ್ಭಕ್ಕೆ ಕೋಟ ನವೀನ್ ಅಂತ ಅಲ್ಲಿ ತರಗತಿಯನ್ನು ಹೇಳಿಕೊಳ್ಳಿಕ್ಕೆ ಪ್ರಾರಂಭಿಸಿದ್ರು. ಅದು ಗುರು ಭಟ್ ಮತ್ತೆ ಮಂಜುನಾಥ್ ಭಟ್ ಅಂತ. ಹಾಗಿರುವಾಗ ಆ ಸಂದರ್ಭದಲ್ಲಿ ನಾನು ಅಲ್ಲಿ ಒಂದು ಎರಡು ತಿಂಗಳುಗಳ ಕಾಲ ಹೋಗಿದ್ದೆ. ಮತ್ತೆ ಅನನುಕೂಲ ಆಯ್ತು, ಹೋಗ್ಲಿಕ್ಕೆ ಆಗ್ಲಿಲ್ಲ, ಅಲ್ಲಿಗೆ ಬಿಟ್ಟೆ. ಮತ್ತೆ ಡಿಗ್ರಿ ಮುಗೀತಾ ಮುಗೀತಾ ಇರುವ ಸಂದರ್ಭದಲ್ಲಿ ಹಟ್ಟಿಯಂಗಡಿ ಮೇಳ ಪ್ರಾರಂಭ ಆಯ್ತು. ಆ ಸಂದರ್ಭಕ್ಕೆ ವಕ್ವಾಡಿ ರಂಜಿತ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಹಟ್ಟಿಯಂಗಡಿ ಮೇಳ ನಾನು ಮೊದಲು ಪಾದಾರ್ಪಣೆ ಮಾಡಿದ್ದು. ಆಗ ಅದು ನಿರಂತರವಾದ ಮೇಳ ಆಗಿರ್ಲಿಲ್ಲ, ಮಧ್ಯೆ ಮಧ್ಯೆ ಮಧ್ಯೆಗಳ ಆಟಗಳು ಸಿಗ್ತಾ ಇತ್ತು. ಅದು ನನಗೆ ಕಲೀಲಿಕ್ಕೆ ಹೆಲ್ಪ್ ಆಯ್ತು. ಮಧ್ಯೆ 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 ಕಾಲೇಜ್ ಮುಗಿಸಿ ವೇಷಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ನನಗೆ ಕಲೀಲಿಕ್ಕೆ ವೇಷ ಮಾಡ್ಕೊಳ್ಳಿಕ್ಕೆ ಅಂತ. ಆ ಸಂದರ್ಭದಲ್ಲಿ ಸುಧೀರ್ ಉಪ್ಪೂರರು ಹಟ್ಟಿಯಂಗಡಿ ಮೇಳದಲ್ಲಿ ಇದ್ರು. ಇದು ಹಾಗೆ ಬರಿಬೇಕು, ವೇಷ ಹೇಗ್ ಮಾಡ್ಕೊಳ್ಬೇಕು ಅಂತೆಲ್ಲ ಹೇಳಿಕೊಡ್ತಾ ಇದ್ರು. ಆಸಕ್ತಿ ತುಂಬಾ ಇತ್ತು. ಕಾಲೇಜ್ಗೆ ಹೋಗ್ತಾ ಹೋಗ್ತಾ ಓದುವುದಕ್ಕಿಂತಲೂ ಯಕ್ಷಗಾನಕ್ಕೆ ಆಸಕ್ತಿ ಹೆಚ್ಚಾಯ್ತು. ಹಾಗಿರುವಾಗ ಅವರ ಪ್ರೇರಣೆಯಿಂದ ಯಕ್ಷಗಾನವನ್ನು ಕಲಿತಾ ಬಂದೆ. ಮತ್ತೆ ಯಕ್ಷಗಾನವನ್ನು ನೋಡ್ಬೇಕು ಅನ್ನೋ ಗೀಲ್ ಹಿಡಿಸಿದ್ದು ಸಾಲಿಗ್ರಾಮ ಮೇಳದ ಈಶ್ವರಿ ಪರಮೇಶ್ವರಿ ಪ್ರಸಂಗ. ಯಲಗುಪ್ಪದವರು ಹಾಗೂ ಶಶಿಕಾಂತ್ ಶೆಟ್ಟಿ ಅವರ ಪ್ರೇರಣೆ ಯಕ್ಷಗಾನಕ್ಕೆ ಬರುವುದಕ್ಕೆ ಕಾರಣ ಆಯ್ತು ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಕೋ ಇನ್ಸಿಡೆನ್ಸ್ ಅಂತ ಹೇಳಿದ್ರೆ, ಭಂಡಾರ್ಕರ್ಸ್ ಕಾಲೇಜಲ್ಲಿ ನಾನು ಪ್ರಥಮವಾಗಿ ಆ ಶಶಿಕಾಂತ್ ಶೆಟ್ಟಿ ಅವರ ಜೊತೆಯಲ್ಲಿ ವೇಷ ಮಾಡಿದ್ದೆ. ಮಾರುತಿ ಪ್ರತಾಪ ಪ್ರಸಂಗದಲ್ಲಿ ಅವರು ಸತ್ಯಭಾಮೆ ನನ್ನ ಸಖಿಯಾಗಿ. ಆ ಸಂದರ್ಭದಲ್ಲಿ ನನಗೆ ನಿಂತು ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ, ನನಗೆ ಮುಂದೆ ಹೋಗುದು ಹಿಂದೆ ಬರುದು, ಮುಂದೆ ಹೋಗುದು ಹಿಂದೆ ಬರುದು. ಆಗ ಶಶಿಕಾಂತ್ ಶೆಟ್ಟಿ ಕೈ ಹಿಡಿದು ನಿಲ್ಸ್ಕೊಂಡು ಹೀಗೆ ಮಾತಾಡ್ಬೇಕು, ಹಾಗೆ ತಿರುಗಾಡಬಾರ್ದು ಅಂತೆಲ್ಲ ಹೇಳಿಕೊಡ್ತಾ ಇದ್ರು. ಹಾಗಿರುವಾಗ ಶಶಿ ಅಣ್ಣನ ಜೊತೆಯಲ್ಲಿ ವೇಷ ಮಾಡೋದು ತುಂಬಾ ಇಷ್ಟ. ಮತ್ತು ಅವರು ಸಣ್ಣ ಕಲಾವಿದರನ್ನು ಬೆಳೆಸುವ ರೀತಿ ಬಹಳ ಚಂದ. ಆದ್ರಿಂದ ಅವು ಈಗಲೂ ಸಹ ಎಲ್ಲ ಹೆಚ್ಚಿನ ತೆಂಕು ಬಡಗಿನ ಸ್ತ್ರೀವೇಷಧಾರಿಗಳಿಗೆ ಶಶಿಕಾಂತ್ ಶೆಟ್ಟಿ ಅವರು ಪ್ರೇರಣೆ. ಅದು ಸಂತೋಷದಿಂದ ಹೇಳ್ಕೊಳ್ಬಹುದು. ನಾನು ಅವರು ಸಟ್ಟಿನ ವೇಷಗಳೆಲ್ಲ ಮಾಡುವಾಗ, ಏ ಅದಷ್ಟು ದಪ್ಪ ಬರಿಬಾರ್ದ, ಸಪೂರ ಬರಿಬೇಕು, ಯಾಕೆ ಅಷ್ಟು ಚಂದ ಕಾಣುದಿಲ್ಲ, ಅದು ಸಣ್ಣ ಮಾಡೋದು ಯಾಕೆ ಹಾಗೆ ಮಾಡ್ತೀವಿ ಅದೆಲ್ಲ ಹೇಳಿಕೊಡುವುದು ಚಂದ ಚಂದ ಮಾಡಿ. ಅವರ ಪ್ರೇರಣೆ, ನನ್ನ ಹಿತಾಸಕ್ತಿ, ಆಸಕ್ತಿ ಎಲ್ಲವೂ ನನ್ನ ಇಲ್ಲಿಯವರೆಗೆ ತಂದು ನಿಲ್ಲಿಸಿದೆ ಎಂಬುದಾಗಿ ಹೇಳೋದಕ್ಕೆ ಸಂತೋಷ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮತ್ತೆ ನಿಮ್ಮ ವೇಷ ಇವತ್ತು ಯಾವ್ದು?
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಶ್ವೇತಕುಮಾರದಲ್ಲಿ ನಾನು ಶ್ವೇತಕುಮಾರನ ಮಡದಿ ಶಿವೆ ಪಾತ್ರವನ್ನು ಮಾಡ್ತಾ ಇದ್ದೇನೆ. ಕಿರಾಡಿ ಪ್ರಕಾಶ್ ಯಕ್ಷ ನಕ್ಷತ್ರ ಅವರ ವತಿಯಿಂದ ಆಗುವಂತ ಈ ಕಾರ್ಯಕ್ರಮ ನಮ್ಮಂತ ಅದೆಷ್ಟೋ ಕಲಾವಿದರಿಗೆ ಒಂದು ಸ್ಫೂರ್ತಿ. ಒಬ್ಬ ಕಲಾವಿದನಾಗಿದ್ದುಕೊಂಡು ಒಂದು ಸಂಯೋಜನೆ ಮಾಡುವುದು ಬಹಳ ಸುಲಭದ ಕೆಲಸವಲ್ಲ. ಹಾಗಿರುವಾಗ ಇಷ್ಟು ದೊಡ್ಡ ಮಟ್ಟದ ಬಡಗಿನಲ್ಲಿ ಒಂದು ಸಂಯೋಜನೆ ಮಾಡ್ತಾ ಇರೋದು ನಮ್ಗೆಲ್ಲ ಹೆಮ್ಮೆ, ಸಂತೋಷ. ಹಾಗಿರುವಾಗ ನಮ್ಮಂತ ಎಷ್ಟೋ ಕಲಾವಿದರಿಗೆ ಇದೊಂದು ದಾರಿ, ಒಂದು ದಿನದ ಉದ್ಯೋಗವೂ ಹೌದು, ಆಯ್ತಾ. ಹಾಗಿರುವಾಗ ಬಹಳ ಸಂತೋಷ ಆಗ್ತದೆ. ಇಂಥ ಕಾರ್ಯಕ್ರಮ ಇನ್ನು ಹೆಚ್ಚು ಹೆಚ್ಚು ನಡೆಯಲಿ, ಪ್ರತಿ ವರ್ಷವೂ ಇಂಥ ಕಾರ್ಯಕ್ರಮಗಳಾಗ್ಲಿ ಎನ್ನುವುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ನಾವು ಅಷ್ಟೇ, ನಿಮ್ಗೆ ಇನ್ನು ಇನ್ನು ಒಳ್ಳೊಳ್ಳೆ ಆಟ ಸಿಕ್ಲಿ, ನಾವು ದೇವ್ರ ಹತ್ರ ಬೇಡ್ಕೊಳ್ಳತ್ತ.
Thank you, thank you.
Thank you, thank you.
ಇವತ್ತಿನ ಬ್ಲಾಗ್ ಮುಗಿಸುವಂತ ಟೈಮ್ ಬಂತು. ಆ, ಕೆಲವೊಂದು ಕಲಾವಿದರು ನಾವು ಪರಿಚಯ ಮಾಡಿದ್ದ, ಇನ್ನೂ ಕೂಡ ಸುಮಾರು ಕಲಾವಿದರು ಇದ್ರೆ, ಕೆಲವು ಕಲಾವಿದರು ತುಂಬಾ ಬಿಸಿ ಇದ್ದೀರ, ಹಾಗೆ ಅವ್ರು ಪರಿಚಯ ಮಾಡೋಕಾಗಿಲ್ಲ. ಇನ್ನೊಂದ್ಸರಿ ನಾವು ಬಿಡುವು ಮಾಡ್ಕೊಂಡು ಅವ್ರ ಕಾರ್ಯಕ್ರಮಕ್ಕೆ ಅವ್ರನ್ನ ಸಪರೇಟ್ ಎಂಟ್ರಿ ಮಾಡುವಂತ ಪ್ರಯತ್ನ ಮಾಡುತ್ತೆ.
ನಮ್ಮ ಪುಣ್ಯ ಇವತ್ತು ಆಕ್ಚುಲಿ ಯಕ್ಷಗಾನ ಕಲಾವಿದ್ರನ್ನ ಮಾತಾಡ್ಸೋ ಭಾಗ್ಯ ನಮಗ್ ಸಿಕ್ಕಿತ್ತ. ಅದ್ರಲ್ಲಿ ಒಂದು ಖುಷಿ ಪಡುವ ವಿಚಾರ ಅಂದ್ರೆ ಪ್ರತಿಯೊಬ್ರು ಕಲಾವಿದ್ರು ಅವ್ರದ್ದು ಯಾರು ಗುರುಗಳಿದ್ರ, ಅವ್ರು ಯಾರು ಈ ರಂಗಕ್ಕೆ ಅವ್ರನ್ನ ಕರ್ಕೊಂಡ್ ಬಂದಿರ, ಅವ್ರನ್ನ ಎಷ್ಟು ರೆಸ್ಪೆಕ್ಟ್ ಮಾಡಿ ಈ ವಿಡಿಯೋದಂಗ್ ಮಾತಾಡಿರ ಅಂದ್ರೆ ಅಷ್ಟು ಖುಷಿ ಕೊಡುತ್ತ. ಅವ್ರಿಗೆ ಅವ್ರು ದೊಡ್ಡ ಕಲಾವಿದ್ರಂದವ್ರ ತಲೆಯಲ್ಲೇ ಇಲ್ಲ, ಅವ್ರ ಗುರುಗಳ ಬಗ್ಗೆ ಇಲ್ಲಿ ಅವ್ರನ್ನ ಯಾರು ಈ ರಂಗಕ್ ತಂದಿರ, ಅವ್ರು ಇಷ್ಟು ದೊಡ್ಡ ಸ್ಟೇಜ್ ಅಲ್ಲಿ ಇಪ್ಪಕ್ ಯಾರ್ ಕಾರಣ, ಅವ್ರನ್ನ ಪ್ರತಿಯೊಬ್ಬರನ್ನು ಬಿಂಬಿಸಿ ಮಾತಾಡ್ತಿದ್ರು. ಮತ್ತೆ ಪ್ರಕಾಶ್ ಕಿರಾಡಿ ಅವ್ರ ಬಗ್ಗೆ ಹೇಳಲೇಬೇಕು. ಇಷ್ಟು ದೊಡ್ಡ ಕಾರ್ಯಕ್ರಮ ಇಷ್ಟು ಸಕ್ಸಸ್ಫುಲ್ ಲೈಕ್ ಅಂದ್ರೆ ಅದರಿಂದ ತುಂಬಾ ಶ್ರಮ ಇರುತ್ತೆ. ಆ ಶ್ರಮನ ಅವ್ರು ಒಂಚೂರು ತಲೆಯಲ್ಲಿ ಹಿಡ್ಕಂಡೆ ಬಂದರನ್ನ ಎಷ್ಟು ಚಂದ ಮಾಡಿ ಮಾತಾಡ್ಸ್ತಿದ್ರು ಅಂದ್ರೆ ಅದ್ರ ಬಗ್ಗೆ ನಾವು ಖುಷಿ ಪಡ್ಕ. ಅಷ್ಟು ಬ್ಯುಸಿ ಇದ್ರು ಪ್ರತಿಯೊಬ್ಬರನ್ನು ಮಾತಾಡ್ತಿದ್ರು ಹೋಯ್ ಹೋಯ್. ಮತ್ತೆ ಈ ಪ್ರೋಗ್ರಾಮ್ ಇನ್ನೂ ಸಕ್ಸಸ್ಫುಲ್ ಆಗಿ ಪ್ರತಿ ವರ್ಷ ನಡೀಲಿ ಎಂಬ ನಮ್ಮ ಆಶಯ. ನಮ್ ಕೈಯಲ್ಲಿ ಆದಷ್ಟು ವಿಡಿಯೋ ಮಾಡಿ ಈ ಬ್ಲಾಗ್ ಅಲ್ಲಿ ಹಾಕಿದ್ದ. ಈ ಬ್ಲಾಗ್ ನೀವೆಲ್ಲರೂ ಇಷ್ಟಪಡ್ತೀರ ನಾವ್ ಅನ್ಕೊಂಡಿದ್ದು.
ಕೆಲವು ಕಲಾವಿದರು ಇಪ್ಪತ್ತರಿಂದ ಮೂವತ್ತು ವರ್ಷ ಸರ್ವಿಸ್ ಮಾಡಿದವರು ಇದ್ರ. ಪ್ರತಿಯೊಬ್ರು ಯಕ್ಷಗಾನನ ತನ್ನ ಹೆತ್ತ ತಾಯಿಗಿಂತ ದೇವ್ರಕ್ಕಿಂತ ಹೆಚ್ಚಾಗಿ ಪೂಜನೀಯ ಭಾವನದಿಂದ ಅದನ್ನ ಪೂಜೆ ಮಾಡ್ಕೊಂಡು ಆರಾಧಿಸ್ಕೊಂಡು ಬರ್ತಾ ಇದ್ರ. ಆ ಆ ಕಲಾಮಾತೆ, ಆ ತಾಯಿ ಅಮೃತೇಶ್ವರಿ, ಹಾಗೆ ಮಂದಾರ್ತಿ ದುರ್ಗಾ ಪರಮೇಶ್ವರಿ, ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಅವರಿಗೆಲ್ಲ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಕಲಾ ಸೇವೆ ಮಾಡುವಂತ ಶಕ್ತಿ ಅವ್ರಿಗೆ ಕೊಡ್ಲಿ ಅಂತ ಹೇಳ್ತಾ ಈ ಬ್ಲಾಗ್ ಇಲ್ಲಿ ಮುಗಿಸ್ತಾ ಇದ್ದೆ. ಬಾಯ್ ಬಾಯ್.
ಎಲ್ಲರಿಗೂ ಈ ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಬಡ ನಡುವಿನ ಜಡ ಪಿಡಿ ನಡೆದುಡು ಕೊಡ ಬಿಡು ಕಡು ಬೆಡಗಿನ ಉಡು ಬಡಪತಿ ಮುಗಿ. ಬಡ ನಡುವಿನ ಜಡ ಪಿಡಿ ನಡೆದುಡು ಕೊಡ ಬಿಡು ಕಡು ಬೆಡಗಿನಳುಡು ಪಡೆ ಪತಿ ಮುಖಿ. ಬಡ ನಡುವಿನ ಜಡ ಪಿಡಿ ನಡೆದುಡು ಕೊಡ ಬಿಡು ಕಡು ಬೆಡಗಿನೊಳುಡು ಪಡೆ ಪತಿ ಮುಖಿ. ನುಡಿಯೇ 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 ನಿನ್ನೊಡೆಯನ ಪೆಸರನು ನುಡಿಯೇ. ಆ ನುಡಿಯೇ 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 ನಿನ್ನೊಡೆಯನ ಪೆಸರೊಡ ನುಡಿಯೇ.